ಅರುಣಾಚಲಂದು ಯಾರು ಅಲ್ಲಿ ಫೇಮಸ್ಸು? ಅದೇ ಅವರ ಶಿಷ್ಯರು ಯಾರು?
ರಮಣ ಮಹರ್ಷಿಗಳು. ರಮಣ ಮಹರ್ಷಿ.
ರಮಣ ಮಹರ್ಷಿ. ರಮಣ ಮಹರ್ಷಿ ಬಗ್ಗೆ ಗೊತ್ತಾ ನಿಮಗೆ? ರಮಣ ಮಹರ್ಷಿ ಯಾರಿಗೂ ಯಾವತ್ತೂ ಯಾವ ಶ್ಲೋಕವನ್ನ, ಕಥೆಯನ್ನ, ಉಪದೇಶವನ್ನ ಮಾಡಿಲ್ಲ. ಅವರು ಅವರ ಶಿಷ್ಯನಿಗೊಬ್ಬ ಬರ್ತಾನೆ, ಅವನು ಹೇಳ್ತಾರೆ, ಅವನು ಅವನು ಏನ್ ಮಾಡ್ತಾನೆ ಅಂದ್ರೆ ದಿನ ಹೂವು ಕೀಳೋದು, ಇದು ಇದು ಕೀಳೋದು, ಸೊಪ್ಪು ಕೀಳೋದು, ಮಾಲೆ ಮಾಡೋದು, ದೇವ್ರಿಗೆ ಹಾಕ್ಸೋದು, ಇದು ಮಾಡ್ತಾನೆ ಇರ್ತಾನೆ. ಎಲ್ಲ ಒಂದಿನ ಮುಗ್ದೋಗ್ತದೆ. ಮುಗ್ದೋದಾಗ ಅವ್ರು ಬಂದು ಕೇಳ್ತಾರೆ, ಸ್ವಾಮಿ ನನ್ನ ಪೂಜೆ ಇವತ್ತು ಪೂರ್ತಿ ಆಗ ಕಾಯ್ತಾ ಇಲ್ಲ, ಯಾಕೆ ಅಂತ ಹೇಳಿದ್ರೆ ಹೂವು ಇಲ್ಲ, ಎಲೆ ಇಲ್ಲ, ಏನ್ ಮಾಡೋದು? ಒಂದು ಕೆಲಸ ಮಾಡು, ನಿನ್ ದೇಹದಲ್ಲೇನೆ ಇರೋದನ್ನೆಲ್ಲ ಕಿತ್ತು ಕಿತ್ತು ಮಾಲೆ ಹಾಕು. ಕಿತ್ತರೆ ಬರಲ್ಲ ಅದು, ಕಿತ್ತಾಗಲ್ಲಿ ನೋವಾಗ್ತದೆ. ಎಂಟು ದಿನ ಆದ್ಮೇಲೆ ಅವ್ನು ಹೇಳ್ತಾನೆ, ನನಗೆ ಮೈ ಕೈ ನೋವು ಇಲ್ಲ, ಹೋಗ್ತಾ ಹೋಗ್ತಾ ಇಲ್ಲ, ಬಹಳ ತೊಂದರೆ ಆಗ್ತಾ ಇದೆ. ಆಗ ರಮಣ ಮಹರ್ಷಿ ಹೇಳ್ತಾರೆ, ಅಲ್ಲಯ್ಯ ಎಂಟು ದಿನಕ್ಕೆ ನಿನಗೆ ಹಿಂಗೆ ನೋವು ಸಹಿಸಾಯ್ತಲ್ಲ, ನೀನು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಪೂಜೆ ಮಾಡುವಾಗ ಆ ಮರ ಗಿಡವನ್ನ ಕಿತ್ತು, ಹೂವು ಕಿತ್ತು, ಎಲೆ ಕಿತ್ತು ಮಾಡಿ ಗಿಡಕ್ಕೆ ಎಷ್ಟು ಹಿಂಸೆ ಕೊಟ್ಟಿದ್ಯಾ? ಹಿಂಸೆ ಕೊಟ್ಟಿದ್ಯಾ ಇಲ್ವಾ?
ಹೌದು.
ಇದು ದೌರ್ಜನ್ಯ ಆಗ್ತದ ಇಲ್ಲ ಆಗ್ತದ ಇಲ್ವಾ? ಹಾಗೆ ನೀವು ರಸ್ತೆ ಬೇಕು, ಅಗಲ ಬೇಕು ಅಂದ್ಬಿಟ್ಟು ಇರೋ ಅರಳಿ ಮರನ, ಇರೋ ಆಲ್ಗ ಮರನೆಲ್ಲ ಕತ್ತರಿಸ್ಬಿಟ್ಟು ರೋಡ್ನ ಅಗಲ ಮಾಡಿ ಟೋಲ್ ಮಾಡ್ಕೊಂಡು ನಿಮ್ಮ ಅನುಕೂಲಕ್ಕೆ ಸ್ಪೀಡಾಗಿ ಹೋಗ್ಬೇಕು ಅಂತ ಮಾಡಿದ್ರೆ ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ಸೇ ತಗೊಳ್ಳಿ, ಎಷ್ಟೋ ಸಾವಿರ ಕೋಟಿ ಖರ್ಚು ಮಾಡಿ ಎಕ್ಸ್ಪ್ರೆಸ್ ವೇ ಅಂತ ಮಾಡಿ ಈಗ ಸ್ಪೀಡಾಗಿ ಹೋಗ್ಬೇಡಿ, ಸ್ಪೀಡಾಗಿ ಹೋದ್ರೆ ಫೈನು, ಆಮೇಲೆ ಟೋಲು, ಬೆಲ್ಟ್ ಹಾಕೊಳ್ಳಿ ಅಂದ್ರೆ ನೀವು ಮಾಡ್ತಿದ್ದ ಯಾಕಪ್ಪ?
ಫೈನು F I R
ನಾವು ಮೊದಲೇ ಆರಾಮಾಗಿ ಹೋಗ್ತಿದ್ವಲ್ವಾ? ಒಂದು ಕಾಲು ಗಂಟೆಯಲ್ಲಿ ಬೆಂಗಳೂರು, ಮೈಸೂರಿಂದ ಬೆಂಗಳೂರು ಎಕ್ಸ್ಪ್ರೆಸ್ ವೇ ತಗೋ, ಅದಕ್ಕೆ ಒಂದು ಬಾವುಟ ತೋರಿಸಿದ್ದೇನು, ರಸ್ತೆ ಉದ್ಘಾಟನೆ ಮಾಡಿದ್ದೇನು, ಆಮೇಲೆ ಅಲ್ಲಿ ಸತ್ತಿದ್ದೇನು, ಬಿಟ್ಟಿದ್ದೇನು, ಯಾವ ಲೆಕ್ಕ? ಯಾರು ಹೇಳಿದ್ರು ನಿಮಗೆ ಅಷ್ಟೆಲ್ಲ ಅಗಲ ಮಾಡಿ ಅಂದ್ಬಿಟ್ಟು? ಈಗ ನೀವು ಸ್ಪೀಡಾಗಿ ಹೋದ್ರೆ ಫೈನು, ಸೀಟ್ ಬೆಲ್ಟ್ ಹಾಕದಿದ್ರೆ ಫೈನು, ಟೋಲ್ಗೆ ದುಡ್ಡು, ಇಷ್ಟೆಲ್ಲ ಕಟ್ಕೊಂಡು ನೀವು ಇನ್ನೂ ಬದುಕಿದ್ರ ಸಹಿಸ್ತೀರಾ ಅಂದ್ರೆ ಇನ್ನೇನು? ಅದಕ್ಕೆ ಅವರು ರಮಣ ಮಹರ್ಷಿ ಅವ್ರು ಹೇಳಿದ್ದಾರೆ. ಅಲ್ಲಿ ಏನ್ ಮಾಡ್ತಾರೆ, ಓ ಗೋಪುರ ಕಟ್ಟೋದು, ಗುಡಿ ಕಟ್ಟೋದು, ಆಮೇಲೆ ಶಾಪಿಂಗ್ ಕಾಂಪ್ಲೆಕ್ಸ್ ಮಾಡೋದು, ಅಲ್ಲಿ ದೊಡ್ಡ ದೊಡ್ಡ ರೆಸಾರ್ಟ್ ಮಾಡೋದು, ಏ ದೇವಸ್ಥಾನನ ಅದೇನಿದೆ, ದೇವಸ್ಥಾನ ಕಾಳುಗಳು ಯಾವಾಗಲೂ ಖಾಲಿ ಇರ್ಬೇಕು ಯಾವಾಗಲೂ. ಅದಕ್ಕೆ ನಾವು ಇಲ್ಲಿ ಯಾರನ್ನು ಸೇರಿಸಲ್ಲ ಇಲ್ಲಿ. ಯಾಕೆಂತಂದ್ರೆ ನಮ್ಮ ಹಲಸಿನ ಆಲದ ಮರದ ಕೆಳಗಿರೋ ಆ ಪವಿತ್ರತೆ ಹೋಗ್ಬಿಡ್ತದೆ ಅಂತ ಹೇಳಿದ್ರೆ ದಿನ ಬರ್ತಾರೆ, ದಿನ ಐನೂರು ಸಾವಿರ ಜನ ಬರ್ತಾರೆ ಬರ್ತಾರೆ ಓ ಬೇಕಾದ್ರೆ ಕೋಳಿ ಸುಟ್ಕೊಂಡು ಕೋಳಿ ಸುಡಿ, ಮೀನು ಸುಡೋರು ಮೀನು ಸುಡಿ, ಬಲೆ ಹಾಕೋರು ಬಲೆ ಹಾಕಿ, ಆಟ ಆಡೋರು ಆಟ ಆಡಿ ಅಂತ ರೆಸಾರ್ಟ್ ಟೈಪ್ ಇದನ್ನ ಉಪಯೋಗಿಸ್ಕೊಳ್ತಾರೆ. ಆಮೇಲೆ ಇಲ್ಲಿ ಪವಿತ್ರತೆ ಎಲ್ಲಿ ಉಳಿತದೆ? ಆಮೇಲೆ ಅವ್ರು ಬರ್ತಾರೆ, ಓ ನನ್ನ ಹತ್ರ ಒಂದಿಷ್ಟು ದುಡ್ಡಿದೆ, ಇಲ್ಲಿ ಏನೋ ಒಂದು ಮಾಡು, ಅದು ಮಾಡು, ಇದು ಮಾಡು ಅಂದಾಗ ಏನಾಗ್ತದೆ, ಇಲ್ಲಿ ಮೋಜು ಮಸ್ತಿಗೆ ಜಾಗ ಆಗೋಗ್ತದೆ. ಆಗ ಆ ಜಾಗದ ಪವಿತ್ರತೆ ಎಲ್ಲಿ ಉಳಿತದೆ? ಇದೇನಾಗಿದೆ, ಎಲ್ಲ ದೇವಸ್ಥಾನಗಳಲ್ಲಿ ಏನಾಗಿದೆ, ಶಾಪಿಂಗ್ ಕಾಂಪ್ಲೆಕ್ಸ್ ಆಗ್ಬಿಟ್ಟಿದೆ. ಮೊನ್ನೆ ನನ್ನ ಸಿಸ್ಟರ್ ಜೊತೆ ಹೇಳ್ತಾ ಇದ್ದೆ ನಾನು, ಆ ಕೋಟಿಲಿಂಗೇಶ್ವರ ಅಂತ ನಾವು ಕೆ ಜಿ ಎಫ್ ತೋಟ ಮಾಡಕ್ಕೆ ಹೋದಾಗ ಆ ಕೋಟಿಲಿಂಗೇಶ್ವರ ಅನ್ನೋ ಒಂದು ಜಾಗ ಇದೆ, ಯಾರೋ ಹೇಳಿದ್ರು ಹೋದಾಗ ಒಂದ್ಸಲ ನೋಡಿ ಅಂತ. ಅದ್ರ ಮೇಲೆ ನನಗೆ ಭಾಳ ಭಕ್ತಿ ಇತ್ತು, ಪ್ರೀತಿ ಇತ್ತು. ಅಲ್ಲಿ ಹೋದ್ಮೇಲೆ ಆ ಭಕ್ತಿನೇ ಹೊಂಟೋಯ್ತು. ಇವಾಗ ಏನು ಹಿಂಸೆ, ಇಲ್ಲಿ ಕೊಡಿ, ಅಲ್ಲಿ ಕೊಡಿ, ಅಲ್ಲಿ ಕಾಸು ಕೊಡಿ, ಇಲ್ಲಿ ಕಾಸು ಕೊಡಿ, ಎಲ್ಲ ಹಾಕಿ, ಇಲ್ಲ ಏನು ಅದು? ನಿನಗೆ ಇಷ್ಟ ಇದ್ರೆ ನಿನ್ ಭಕ್ತಿಲಿ ಹಾಕ್ತೀಯ ಅಲ್ವಾ? ನಿನ್ಗೆ ಹಿಂಸೆ ಕೊಟ್ರೆ ಏನಾಗ ಏನು ಮಾಡ್ತೀಯ?
ಬೇಡ.
ಬಹಳ ಹಿಂಸೆ. ಆ ಇರೋ ಭಕ್ತಿನೇ ಹೋಗ್ಬಿಡ್ತದೆ. ಯಾರೊಬ್ಬ ಕೇಳ್ದ ಮಂತ್ರಾಲಯಕ್ಕೆ ಹೋಗಿದ್ಯಾ ಅಂತ, ಇಲ್ಲಪ್ಪ ಹೋಗಿಲ್ಲ ಅಂದೆ. ಹೋಗದೇ ಇರೋದೇ ಒಳ್ಳೇದು, ಸುಮ್ಮನೆ ಇದ್ಬಿಡು. ಯಾಕೆಂತಂದ್ರೆ ಅಲ್ಲಿಯ ಗಲೀಜು, ಅಲ್ಲಿಯ ವ್ಯವಸ್ಥೆ ಮತ್ತೆ ಅದನ್ನೆಲ್ಲ ನೋಡಿದ್ರೆ ನಿನಗಿರೋ ಭಕ್ತಿನೂ ಹೋಗ್ಬಿಡ್ತದೆ. ಇವತ್ತೆಲ್ಲ ಪುಣ್ಯಕ್ಷೇತ್ರಗಳಲ್ಲಿ ಏನಾಗಿದೆ, ಹಣವನ್ನು ಸುಲಿಗೆ ಮಾಡುವಂಥ ಜಾಗ ಆಗಿದೆ. ಈಗ ಅರುಣಾಚಲಂ ಅಂತ ಒಂದು ಬೆಟ್ಟ ಕುಸಿದು ನೀರಾಗಿ ಹರಿತದೆ, ಕಾರಣ ಏನು? ನೀವು ಲೇಔಟು ಅಂತೀರಿ, ನೀವು ಡೆವಲಪ್ಮೆಂಟ್ಸ್ ಅಂತೀರಿ, ನಾವು ಹೈಜೆನಿಕ್ ಮಾಡಬೇಕು ಅಂತೀರಿ. ಎಲ್ಲ ನೋಡಿ, ಬೆಂಗಳೂರಿಂದ ಹೊಸಕೋಟೆಗೆ ಸೇರ್ತು, ಈ ಕಡೆಯಿಂದ ರಾಮನಗರ ಸೇರ್ತು, ಈ ಕಡೆ ಆನೇಕಲ್ ಸೇರ್ತು, ಈ ಕಡೆ ಸೈಡ್ನಲ್ಲಿ ಮಂಡ್ಯ ಗಂಟ ಬಂದಿದೆ. ಇನ್ನು ಬೆಂಗಳೂರು ಏನಾಗಬೇಕು? ನೀರು ಎಲ್ಲಿಂದ ಕೊಡ್ತೀರಪ್ಪ ಹೇಳಿದೆ? ಅಷ್ಟು ಜನರಿಗೆ ನೀರು ಎಲ್ಲಿಂದ ಕೊಡ್ತೀರಿ? ಹೋಗಿ ನೀರು ಬಾಟ್ಲ್ ತಗೊಂಡು ಕೊಡ್ಬೋದು ನೀವು. ಆಕ್ಸಿಜನ್ ಎಲ್ಲಿಂದ ಕೊಡ್ತೀರಿ? ಆಮ್ಲಜನಕ ಎಲ್ಲಿದೆ? ಎಲ್ಲಿದೆ ಮರ ಗಿಡಗಳು ಎಲ್ಲಿದೆ?